ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಆರ್ಎಸ್ಎಸ್ ಮುಖಂಡರ ಬಂಧನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಮಂಡ್ಯದ ಪಾಂಡವಪುರದ ಆರ್ಎಸ್ಎಸ್ ಬಳಿಯಲ್ಲಿ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಆರ್ಎಸ್ಎಸ್ ಕಚೇರಿ ಒಳಪ್ರವೇಶ ಮಾಡಿ ಮುಖಂಡರನ್ನ ವಶಕ್ಕೆ ಪಡೆದ ಪೊಲೀಸರ ವಿರುದ್ಧ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಭಟ್ಕಳದ ಮುಸ್ಲಿಮರು ಸವಾಲು ಸ್ವೀಕರಿಸಿ ಬಂಟ್ವಾಳ ಚಲೋ ಬೈಠಕ್ ನಡೆಯುವಾಗ ದಾಳಿಯನ್ನು ನಡೆಸಲಾಗಿದೆ. ಈ ವೇಳೆ ಪಾಂಡವಪುರ ಪೊಲೀಸರು ದಾಳಿ ನಡೆಸಿ ಹಿಂದೂಪರ ಮುಖಂಡ ಪಂಪ್ವೆಲ್ ಅನ್ನ ಬಂಧಿಸಿದ್ದಾರೆ. ಇದನ್ನು ಖಂಡಿಸಿ ಹಿಂದೂಪರ ಸಂಘಟನೆಗಳು ಕಿಡಿಕಾರಿ ಧಿಕ್ಕಾರವನ್ನು ಕೂಗಿವೆ. ತಡರಾತ್ರಿವರೆಗೂ ಪೊಲೀಸ್ ಠಾಣೆ ಬಳಿಯಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ಸ್ಥಳಕ್ಕೆ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ್ ಬಾಲ್ದಂಡಿ ಭೇಟಿ ಕೊಟ್ಟರು.
ಬೆಂಕಿ ಹಚ್ಚಿದವರು ಯಾರು ಅಂತ ನಿಮಗೆ ವಿಡಿಯೋದಲ್ಲೂ ಗೊತ್ತಿದೆ, ನಿಮ್ಗೆಲ್ಲವೂ ಗೊತ್ತಿದೆ.
ಮಾಡ್ತಾ ಇದೆ, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ.
ಆದರೆ ಆ ಮಲ್ಲಪುರಂ ಅವರು ಇಬ್ಬರು ಇದ್ದಾರೆ. ಇವತ್ತು ನಿಮ್ಮ ಮಲ್ಲಪುರಂ ನಿಮ್ಗೆ ಗೊತ್ತಿದೆ.
ಅದನ್ನು ನಾವು ಇಲ್ಲ ಮಾಡ್ತಾ ಇದೀವಿ.
ಇವತ್ತು ಹಾಂ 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 ದಯವಿಟ್ಟು ಸರ್, ಯಾರೇ ಬಂದರೂ ನಮ್ಮ ಹತ್ರ ವಿಚಾರಿಸ್ಕೊಳ್ಳಿ ಅಥವಾ ನಮ್ಮ ಜೊತೆಲೇ ಇರಿ.
ಅದು ಈಗ ನಮ್ಮ ಗಮನಕ್ಕೆ ಅದು ಇವತ್ತು ಬಂದಿದೆ, ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ. ಅವ್ರದ್ದು ಏನಾದ್ರು ಲಿಂಕ್ ಇದೆ ಅಂತ.
ನಾವು ಎಲ್ಲೆಲ್ಲಿ ಓಡಾಡ್ತೀವಿ ಅಲ್ಲಿ. ಆದರೆ ಸುಮ್ಮನೆ ಅನಗತ್ಯ ಬಂದು ಅರೆಸ್ಟ್ ಮಾಡೋದು, ಬಂದು ನಮ್ಗೆ ಬರ್ತಾರೆ, ಹಿರಿಯರು ಬರ್ತಾರೆ, ನೆಕ್ಸ್ಟು ಬರ್ತಾರೆ, ನಾ ಹೇಳ್ತಾ ಇದ್ದೀನಿ.
ಇಲ್ಲ ತೊಂದರೆ
ಈಗ ನೋಡಿ, ಇಷ್ಟೊಂದು ಸಣ್ಣ ತಪ್ಪಿಂದ ಇಡೀ ಎಲ್ಲ ಕಡೆ ಸ್ಟೇಷನಲ್ಲಿ ನೀವು ಮುಂದೆ ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಆಯ್ತಾ?
ಆದರೆ ಹಿರಿಯರು ಬರ್ತಾರೆ, ಆದರೆ ನೀವು ಡಿಪಾರ್ಟ್ಮೆಂಟ್ ಅವ್ರ ಜೊತೆಲಿ ಇರಿ, ತೊಂದರೆ ಇಲ್ಲ, ನಾವೆಲ್ಲ ಲೀಗಲ್ ಆಗಿ ಮಾಡ್ತೀವಿ. ಆದ್ರೆ ಅನಾವಶ್ಯಕವಾಗಿ ಕ್ಲಾಸ್ ಮಾಡಿ.
ಇಲ್ಲ. ಇಲ್ಲ ಬಿಡಿ.
ಮಂಡ್ಯದ ನಾಗಮಂಗಲ ಗಲಭೆಯಲ್ಲಿ ಹಿಂದೂಗಳ ಮೇಲೆ ಪ್ರಕರಣ ಹಾಗೂ ಬಂಧನವನ್ನ ಹಿಂದೂ ನಾಯಕರು ಖಂಡಿಸಿದ್ದಾರೆ. ಈ ಹಿನ್ನೆಲೆ ಹಿಂದೂ ಪರ ಸಂಘಟನೆಗಳು ನಾಗಮಂಗಲ ಚಲೋಗೆ ನಿರ್ಧರಿಸಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ನಾಗಮಂಗಲ ಚಲೋ ನಡೆಸಲು ಪ್ಲಾನ್ ಮಾಡಲಾಗಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂಗಳನ್ನ ಸೇರಿಸಿ ನಾಗಮಂಗಲ ಚಲೋ ಜಾಥಾ ನಡೆಸಲು ತಯಾರಿ ನಡೆದಿದೆ. ನಾಗಮಂಗಲ ಚಲೋಗೆ ಆರ್ಎಸ್ಎಸ್, ವಿಶ್ವ ಹಿಂದೂ ಪರಿಷತ್, ಬಜರಂಗ್ ದಳ ಸೇರಿ ಹಲವು ಹಿಂದೂ ಸಂಘಟನೆಗಳು ಬೆಂಬಲವನ್ನ ಸೂಚಿಸಿದ್ದಾರೆ. ಈ ಹಿನ್ನೆಲೆ ಪೊಲೀಸರು ಆರ್ಎಸ್ಎಸ್ ಬೈಠಕ್ ಮೇಲೆ ಕಣ್ಣಿಟ್ಟಿದ್ದಾರೆ.
ನಾಗಮಂಗಲದಲ್ಲಿ ಕಳೆದ ಬಾರಿ ಕೂಡ, ಈಗ ಒಂದು ವರ್ಷಗಳ ಹಿಂದೆ ಕೂಡ ಗಣೇಶೋತ್ಸವ ಸಂದರ್ಭದಲ್ಲಿ ಈ ರೀತಿಯ ಒಂದು ಇನ್ಸಿಡೆಂಟ್ ನಡೆದಿತ್ತು. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ನವರು ಅದನ್ನ ಅವಾಯ್ಡ್ ಮಾಡಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡಬೇಕಿತ್ತು, ಬಟ್ ಮಾಡಲಿಕ್ಕೆ ಆಗಲಿಲ್ಲ. ವಿಪರ್ಯಾಸ ಇದು. ಮತ್ತು ರಿಸರ್ವ್ ಪೊಲೀಸ್ ಬಂದಿದ್ದನ್ನು ವಾಪಸ್ ಕಳಿಸಿದ್ದಾರೆ ಅನ್ನೋಂಥ ಮೆಸೇಜ್ ಕೂಡ ಬಂದಿದೆ ನಮಗೆ. ಆಮೇಲೆ ಈ ವಿಚಾರವಾಗಿ ನಾಗಮಂಗಲ ಚಲೋ ಫುಲ್ ಎಲ್ಲ ಸುತ್ತಮುತ್ತಲ ಜಿಲ್ಲೆಗಳಿಂದ ಎಲ್ಲ ಕಡೆಯಿಂದ ನಾಗಮಂಗಲ ಚಲೋ ಅನ್ನೋ ಒಂದು ಕಾರ್ಯಕ್ರಮವನ್ನು ಯಾವತ್ತು ಮಾಡ್ಕೊಳ್ತಾರೆ ಅನ್ನೋದು ಇದಿಲ್ಲ. ಒಂದು ಎಲ್ಲ ಒಂದು ವಿಚಾರ ನಡೀತಾ ಇದೆ ನಾಗಮಂಗಲ ಚಲೋ ಮಾಡಲಿಕ್ಕೆ. ಗಣಪತಿ ಫಂಕ್ಷನ್ ನಡಿಬೇಕಾದಂಥ ಸಂದರ್ಭದಲ್ಲಿ ಇವರೆಲ್ಲ ಏನಕ್ಕೆ ಅಲ್ಲೇ ಒಗ್ಗೂಟಿದ್ರು ಅನ್ನೋದೇ ಒಂದು ವಿಪರ್ಯಾಸ. ಪೂರ್ವ ನಿಯೋಜಿತ ಅಲ್ದಲೆ ಆ ಮಸೀದಿ ಬಳಿಗೆ ಬಂದಾಗಲೇ ಕಳೆದ ಬಾರಿನೂ ಅದೇ ಜಾಗದಲ್ಲಾಗಿತ್ತು, ಈ ಬಾರಿನೂ ಅದೇ ಜಾಗದಲ್ಲಾಗಿದೆ.
ನಾಗಮಂಗಲದಲ್ಲಿ ನಡೆದಂತಹ ಗಣೇಶೋತ್ಸವ ಗಲಾಟೆ ಪ್ರಕರಣದ ಸತ್ಯಾಸತ್ಯತೆಯನ್ನು ತಿಳಿಯುವುದಕ್ಕೆ ರಚನೆಯಾಗಿರುವಂತಹ ಬಿಜೆಪಿ ನೇತೃತ್ವದ ಸತ್ಯಶೋಧನಾ ಸಮಿತಿ ಇವತ್ತು ಮಂಡ್ಯದ ನಾಗಮಂಗಲಕ್ಕೆ ಭೇಟಿ ಕೊಡ್ತಾ ಇದೆ. ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ನೇತೃತ್ವದ ನಿಯೋಗ ಬೆಳಗ್ಗೆ ಹತ್ತು ಗಂಟೆಗೆ ಭೇಟಿಯನ್ನು ಕೊಡಲಿದೆ. ಘಟನೆಯ ಬಗ್ಗೆ ಪರಿಶೀಲಿಸಿ ಸಮಗ್ರ ವರದಿಯನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರಿಗೆ ಸಲ್ಲಿಕೆಯನ್ನ ಮಾಡಲಿದ್ದಾರೆ.
ನಾಗಮಂಗಲದಲ್ಲಿ ನಡೆದ ಗಲಭೆ ಬಗ್ಗೆ ಬೆಂಗಳೂರಿನಲ್ಲಿ ಶಾಸಕ ಅಶ್ವಥ್ ನಾರಾಯಣ್ ಮಾತನಾಡಿದ್ದು, ನಾಗಮಂಗಲ ಗಲಭೆಯಲ್ಲಿ ಕೇರಳದವರು ಇದ್ದಾರೆ, ಅವರು ಎಸ್ಡಿಪಿಐನ ಸದಸ್ಯರು ಅನ್ನೋ ಆರೋಪವಿದೆ. ರಾಜ್ಯದ ಗೃಹ ಇಲಾಖೆ ಮೇಲೆ ನಂಬಿಕೆ ಇಲ್ಲ, ಗಲಭೆ ಪ್ರಕರಣವನ್ನ ಎನ್ಐಎ ತನಿಖೆಗೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ.
ಯಾಕೆಂದರೆ ಇದು ಎಫ್ ಐ ಆರ್ ಆಗಿರೋದ್ರಲ್ಲಿ ವಿಶೇಷವಾಗಿ ಎತ್ಕೊಂಡಿರೋದು ಇಬ್ಬರು ಕೇರಳ ಮೂಲದವರು. ಅವರೇನು ಎಸ್ ಡಿ ಪಿ ಐ ಅವರ ಎಸ್ ಡಿ ಪಿ ಐ ಅವರು ಅನ್ನುವಂಥ ಅನುಮಾನ ಇದೆ. ಭಾಳ ಸ್ಪಷ್ಟವಾಗಿ ನಮಗೆ ಗೊತ್ತಿರೋದು ಕೇರಳ ಆ ಮುಸಲ್ಮಾನರು ನಾಗಮಂಗಲದಲ್ಲಿ ಏನು ಕೆಲಸ ಅವರಿಗೆ? ಅದು ಯಾಕೆಂದರೆ ಇದು ಪ್ರೀ ಮೀಡಿಯೇಟೆಡ್, ಪ್ರೀ ಪ್ಲ್ಯಾಂಡ್ ಅಂತ ಏನು ಹೇಳ್ತಿದ್ವಲ್ಲ, ಈ ಪ್ರೀ ಪ್ಲ್ಯಾಂಡ್ ಅನ್ನೋದಕ್ಕೆ ಉದಾಹರಣೆ ಅಲ್ಲಿ ಇಬ್ಬರು ಕೇರಳ ಈ ಎಸ್ ಡಿ ಪಿ ಐ ಸದಸ್ಯರು ಅನ್ನುವಂಥದ್ದು ಎತ್ ಕಾಣ್ತಿದೆ, ಆಪಾದನೆ ಇದೆ. ಹಾಗಾಗಿ ಈ ರಾಜ್ಯ ಸರ್ಕಾರದ ಗೃಹ ಇಲಾಖೆಯಿಂದ ನಮ್ಗೆ ಯಾವುದೇ ನ್ಯಾಯ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇಲ್ಲ. ಹಾಗಾಗಿ ಎನ್ ಐಗೆ ಈ ಸಂಪೂರ್ಣ ತನಿಖೆಯನ್ನು ವಹಿಸಬೇಕಾಗುತ್ತೆ. ಎನ್ ಐಗೆ ಈ ಸಂಪೂರ್ಣ ತನಿಖೆಯನ್ನು ವಹಿಸುವಂಥದ್ದಾಗಬೇಕಾಗುತ್ತೆ ಅನ್ನೋದನ್ನ ನಮ್ಮ ಒತ್ತಾಯ.
ಇನ್ನು ಈ ಆರೋಪಕ್ಕೆ ಸಚಿವ ಚಲುವರಾಯಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದು, ಗಲಭೆಯಲ್ಲಿ ಇಬ್ಬರು ಕೇರಳ ಮೂಲದವರು ಇದ್ದಾರೆ ಅಂತ ಗೊತ್ತಾಗಿದೆ. ಅವರು ಈ ಗಲಭೆಯಲ್ಲಿ ಭಾಗಿಯಾಗಿದ್ದಾರಾ ಅಂತ ಅನುಮಾನ ಇರೋ ಕಾರಣದಿಂದಾಗಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಸಿಎಂ ಜೊತೆ ಮಾತನಾಡಿ ನಂತರ ಎನ್ಐಗೆ ಕೊಡಬೇಕೋ ಏನೋ ಅಂತ ನಿರ್ಧಾರವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅವರು ಕೇರಳದವರು ಬಂದು ಹೋಗೋರೆ ಅಂತಲ್ಲ, ಅಲ್ಲಿ ಬೇಕ್ರಿಲಿ ಕೆಲಸ ಮಾಡ್ತಾ ಇರೋದ್ರಿಂದ ಅವರು ಆ ಸಂದರ್ಭದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅರೆಸ್ಟ್ ಆಗಿದೆ. ಅದನ್ನು ನಾನು ಹೇಳಿದ ಒಂದು ಸ್ವಲ್ಪ ಸಂಪೂರ್ಣವಾಗಿ ರಿಪೋರ್ಟ್ ತರ್ಸ್ಕೊಳ್ಳೋಣ. ಈಗ ಒಂದು ಕಡೆ ಗಣಪತಿ ಬಂದದ್ದು ಹೋದದ್ದು ಎರಡು ಕೋಮಿನ ಮಧ್ಯದಲ್ಲಿ ಸಣ್ಣ ಘರ್ಷಣೆ ಆಗಲಿಕ್ಕೆ ಅವಕಾಶ ಆದದ್ದು. ಮತ್ತೊಂದು ಸ್ಟೇಷನ್ ಹತ್ರ ಬಂದಾಗ ಮೊದಲನೇ ಬೆಂಕಿ ಹಾಕಲಿಕ್ಕೆ ಅಥವಾ ಇಲ್ಲ ಅಂಗಡಿಗಳಿಗೆ ಕಲ್ಲನ್ನು ಹೊಡಿಲಿಕ್ಕೆ ಯಾರು ಪ್ರಾರಂಭದಲ್ಲಿ ಪ್ರಾರಂಭ ಮಾಡಿದ್ದು ಅನ್ನೋದು ಸಹ ಒಂದು ಸ್ವಲ್ಪ ಮಾಹಿತಿ ಬೇಕಾಗುತ್ತೆ, ಅದನ್ನು ನೋಡೋಣ. ಈಗ ಸದ್ಯಕ್ಕೆ ಎರಡು ಕೋಮಿನ ಜನ, ಮುಸ್ಲಿಮ್ಸು ಮತ್ತು ಹಿಂದೂಗಳು ಒಟ್ಟಾಗಿ ಎಲ್ಲ ಹಬ್ಬಗಳನ್ನ ಮಾಡಬೇಕು ಅನ್ನೋ ತೀರ್ಮಾನವನ್ನು ನಿನ್ನೆ ನಾವು ಸ.
ನಾಗಮಂಗಲ ಗಲಭೆ ಪ್ರಕರಣದಲ್ಲಿ ಕೇರಳ ಮೂಲದ ಇಬ್ಬರ ಬಂಧನದ ಬಗ್ಗೆ ಬೀದರ್ನಲ್ಲಿ ಪರಿಷತ್ ವಿಪಕ್ಷ ನಾಯಕ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಬಾಂಗ್ಲಾ ಮೂಲದವರು ನೆಲೆಸಿದ್ದಾರೆ. ರಾಜ್ಯದಲ್ಲಿ ಹೊರಗಿನವರಿಗೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲವೂ ಸಿಗ್ತಾ ಇದೆ. ಮಂಗಳೂರಲ್ಲಿ ಗಲಾಟೆ ಆದ್ರೂ ನಾಗಮಂಗಲದಲ್ಲಿ ಗಲಾಟೆ ಆದ್ರೂ ಕೇರಳದವರು ಇರ್ತಾರೆ. ದೇಶದಲ್ಲಿ ಹಿಂದೂ ಧರ್ಮಕ್ಕೆ ಗಂಡಾಂತರವಿದೆ ಅಂತ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ ಛಲವಾದಿ ನಾರಾಯಣಸ್ವಾಮಿ.
ಹೊರಗಡೆಯಿಂದ ಬಂದಿದ್ದಾರೆ. ಕೇರಳದವರು ಸ್ವಲ್ಪ ಉರ್ದು ಮಾತಾಡ್ತಾರೆ. ಬಾಂಗ್ಲಾದೇಶಿಯರು ಕೂಡ ಬಂದಿದ್ದಾರೆ, ನೆಲೆಸಿದ್ದಾರೆ ಅಲ್ಲೆಲ್ಲ. ಅವ್ರಿಗೆ ಈಗಾಗಲೇ ನೀವು ಆಧಾರ್ ಕಾರ್ಡ್ ಸಿಕ್ಕಿದೆ, ರೇಷನ್ ಕಾರ್ಡ್ ಸಿಗ್ತದೆ, ಎಲ್ಲ ಆಗ್ತಾ ಇದೆ. ಕರ್ನಾಟಕ ಎಲ್ಲಿಗೆ ಹೋಗ್ತಾ ಇದೆ ಹಂಗಾದ್ರೆ? ಕರ್ನಾಟಕದಲ್ಲಿ ಯಾರ್ಯಾರು ಬಂದು ನೆಲೆಸ್ತಾ ಇದ್ದಾರೆ?